ಸಾವಿತ್ರಿ, ಆ ಪ್ರೇಮ ಎಲ್ಲೋದ್ಲು? ಅದೆಲ್ಲ ಸಿಟಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದ್ಲು, ಇನ್ನೂ ಬಂದಿಲ್ವಾ? ಅತ್ತೆ, ಇನ್ನೂ ಬಂದಿಲ್ಲ. ಆ ಪ್ರೀತಿ ಹೋಗಿ ಊರಿಗೆ ಹೋಗ್ತೀನಿ ಅಂತಂದ್ಲಲ್ಲ, ಅವಳು ನಂಗೆ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿಬಿಟ್ಟು ಸಿಟಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದ್ಲು. ಇನ್ನೂ ಬಂದಿಲ್ಲ ಅತ್ತೆ. ಫೋನ್ ಮಾಡಿದ್ರು ರಿಸೀವ್ ಮಾಡ್ತಿಲ್ಲ. ಇಲ್ಲ ಗಾಡಿ ಓಡಿಸ್ತಿರ್ತಾಳೆ ಏನೋ, ಬರ್ತಿರ್ಬೋದು, ಅದಕ್ಕೆ ಸುಮ್ಮನಾದೆ. ಏನೋ ಫೋನ್ ಮಾಡಿದ್ಲತ್ತೆ ಬೆಳಿಗ್ಗೆ, ಅವಳ ಜೊತೆನೆ ಮಾತಾಡ್ತಿದ್ಲು. ಆಮೇಲೆ ಇದ್ಕಿದ್ದಂಗೆ ಹೊರಟ್ಲು, ಪ್ರೀತಿನೂ ಹೊರಟ್ಲು, ಇಬ್ರು ಹೋದ್ರು. ಆದ್ರೆ ಏನು ಪ್ರೀತಿ ಹೇಳಿ ಕರೆದಿದ್ದಕ್ಕೆ ಹೋದ್ಲಾ ಅಲ್ಲ, ಏನಕ್ಕೆ ಅಂತ ನನಗೂ ಗೊತ್ತಾಗ್ಲಿಲ್ಲ ಅತ್ತೆ. ನೇತ್ರ ಫೋನ್ ಮಾಡಿದ್ಲಾ? ಏನಂದ್ಲಂತೆ? ಅದ್ರ ಬಗ್ಗೆ ಎಲ್ಲ ಏನು ಸರಿಯಾಗಿ ಹೇಳಿಲ್ಲ ಅತ್ತೆ. ಬರ್ತೀನಿ ಇರಿ ಅಂದ್ಬಿಟ್ಟು ಹೋದ್ಲು. ಬಂದ್ಮೇಲೆ ಹೇಳ್ತಾಳಂತ ನಾನು ಸುಮ್ಮನಾದೆ. ಹೊರಡುವಾಗ ಯಾಕೆ ಸುಮ್ಮನೆ ಅಲ್ಲಿಗೆ ಏನು ಅಂತ ಕೇಳೋದು ಅಂತ. ಅದು ಸರಿನೇ ಕಣ್ಣ ಹಾಕೋದಕ್ಕೆ ಬತ್ತಾಳೆ ನೋಡೋಣ ಹಾಕು. ಪ್ರೇಮ, ನೇತ್ರ, ಓ ಪ್ರೇಮ, ನೇತ್ರ, ಪಾಪು, ಏನಿದು ಆಶ್ಚರ್ಯ! ಬನ್ನಿ ಬನ್ನಿ. ನೇತ್ರ, ಮೊದಲು ಪಾಪನ ರೂಮಿಗೆ ಕರ್ಕೊಂಡು ಹೋಗು. ಪಾಪನ ಮಲಗಿಸೋ, ಚಳಿ ಆಗುತ್ತೆ. ನೀನು ಆರಾಮ ಕೂತಿರು, ಬಂದೆ. ಹಾಂ ಪ್ರೇಮ, ಸರಿ. ಓಕೆ, ಚೆನ್ನಾಗಿದ್ದೀರಾ ಅಮ್ಮ? ಪಾಪನ ಒಳಗಡೆ ಮಲಗಿಸಿರ್ತೀನಿ, ರೂಮಲ್ಲಿ ಇರ್ತೀನಮ್ಮ. ಅವ್ನಿಗೆ ಹುಷಾರಿಲ್ಲ ಅದಕ್ಕೆ. ಹುಷಾರಿಲ್ವಾ ಪಾಪುಗ? ಅಕ್ಕ, ನಾನೆಲ್ಲ ಹೇಳ್ತೀನಿ, ಒಂದು ನಿಮಿಷ ಇರು. ನೀನು ಹೋಗು ಪಾಪನ್ ಕರ್ಕೊಂಡು ರೂಮ್ಗೆ. ಸರಿ. ಏನಮ್ಮ ಇದೆಲ್ಲ? ಹಾ, ಇದೆಲ್ಲ ಸಿಟಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದವಳು ನೇತ್ರಿನ ಮಗನು ಕರ್ಕ ಬಂದಿದೆ. ಮಗಿಗೆ ಬರೀ ಹುಷಾರಿಲ್ಲ ಅಂತಳವಳು. ಅಯ್ಯೋ, ಏನು ಮಾತಾಡಕ್ಕೆ ಬಿಡ್ಲಿಲ್ಲ, ರೂಮ್ಗೆ ಹೋಗು ಅಂತ ಕಳಿಸ್ಬಿಟ್ಟಲ್ಲ ನೀನು. ಅವಳಿಗೂ ಸರಿಯಾಗಿ ನಿದ್ದೆ ಇಲ್ಲ. ಎರಡು ದಿನದಿಂದ ಪಾಪ ಹುಷಾರಿಲ್ಲದೆ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಕೊಂಡಿದ್ಲು. ಅದಕ್ಕೆ ಸುಸ್ತಾಗಿರ್ತಾಳಲ್ವಾ, ಸುಮ್ಮನೆ ನಿಂತ್ಕೊಂಡು ನೀವು ಮಾತಾಡ್ಸ್ತಾ ಇರ್ತೀರಾ. ಅವಳು ನೀವೇನು ಅವಳನ್ನ ಕೇಳ್ಬೇಕು ಅನ್ಕೊಂಡಿದ್ರೆ ನನ್ನನ್ನೇ ಕೇಳಿದ್ರೆ ನಾನೇ ಹೇಳ್ತೀನಲ್ವಾ. ಸುಮ್ಮನೆ ಅವಳಿಗೆ ಯಾಕೆ ಅಂತ ಅಂದ್ಬಿಟ್ಟು ಹೋಗು ಅಂತ ಕಳಿಸ್ದೆ. ಅವಳು ಸ್ವಲ್ಪ ರೆಸ್ಟ್ ಮಾಡಲಿ, ಪಾಪನು ಮಲಗಿದ್ದು ಮಲಗಿಸ್ಬಿಟ್ಟು. ಏನು ಹೇಳ್ತಾ ಇದೀಯ ಪ್ರೇಮ? ಪಾಪುಗೆ ಎರಡು ದಿನದಿಂದ ಹುಷಾರಿಲ್ವಂತ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ಲಾ? ಮತ್ತೆ ಯಾಕೆ ನಮ್ಗೇನು ಹೇಳಿಲ್ಲ ಅವಳು? ನಿನ್ಗೆ ಹೇಳಿದ್ಮೇಲೆ ನೀನಾದ್ರೂ ನಮ್ಗೆ ಹೇಳ್ಬೇಕು ತಾನೆ. ನೀನು ಒಬ್ಳೆ ಯಾಕೆ ಹೋದೆ? ನಮ್ಮನ್ನು ಕರ್ಕೊಂಡು ಹೋಗ್ಬೋದಿತ್ತಲ್ವಾ? ಅಕ್ಕ, ಪಾಪು ಹೇಗಿದ್ದಾನೆ ಏನು ಅನ್ನೋದು ನನಗೂ ಸರಿಯಾಗಿ ಗೊತ್ತಿರಲಿಲ್ಲ, ಅದಕ್ಕೆ ಹಾಗೆ ಹೋದೆ ಅಷ್ಟೇ. ಅದರಲ್ಲೂ ಅವಳು ನಿನ್ನ ಹತ್ರ ಹೇಳಲೇ ಬೇಡ ಅಂತ ಹೇಳಿದ್ಲು. ನೀನು ತುಂಬ ಬೇಜಾರು ಮಾಡ್ಕೊಬಿಡ್ತೀಯ ಆಮೇಲೆ ಅಂತ, ಇಂಥ ಪರಿಸ್ಥಿತಿಲಿ ನಿನ್ಗೆ ಹಿಂಗೆ ಹೇಳೋದು ಅದನ್ನೆಲ್ಲ. ಅದಕ್ಕೆ ಮೊದಲು ನನ್ನ ಪಾಪು ಹೇಗಿದ್ದಾನೆ ಹೋಗಿ ನೋಡ್ಬಿಟ್ಟು ಆಮೇಲೆ ಫೋನ್ ಮಾಡೋಣ ಅನ್ಕೊಂಡೇ ಹೋದೆ. ಅಷ್ಟೆಲ್ಲ ಅವ್ನು ಆರಾಮಾಗಿದ್ದ, ಬ್ಲಡ್ ರಿಪೋರ್ಟ್ಸ್ ಎಲ್ಲ ಬಂದಿದೆ, ಎಲ್ಲ ನಾರ್ಮಲ್ ಇದೆ, ಚೆನ್ನಾಗಿದ್ದಾನೆ. ಆದರೂ ಅವನಿಗೆ ಅಲ್ಲಿ ಇಷ್ಟು ದಿನ ಇಲ್ಲಿದ್ದ ಅಲ್ವಾ, ಹುಟ್ಟಿದಾಗಿಂದ ಆರು ತಿಂಗಳು, ಬೇರೆ ಕಡೆ ಹೋದ ತಕ್ಷಣ ಸ್ವಲ್ಪ ವಾತಾವರಣ ಚೇಂಜ್ ಆದರೆ ಮಕ್ಳಿಗೆ ಹಂಗೆ ಆಗತ್ತೆ, ಹುಷಾರು ತಪ್ಪವೆ ಅಂತ ಹುಷಾರು ತಪ್ತವೆ ಅಂತ ಡಾಕ್ಟ್ರ್ ಹೇಳಿದ್ರಂತೆ. ಅದಕ್ಕೆ ಅವ್ರ ಮನೆಯವರು ಅತ್ತೆನೂ ಅವಳ ಗಂಡನೂ ಸೇರಿ ಇಲ್ಲಿಗೆ ಹೋಗು ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡು ಬಂದೆ. ಹೌದಾ, ಒಳ್ಳೆ ಕೆಲಸ ಮಾಡ್ದೆ ಬಿಡವ, ಒಳ್ಳೆ ಕೆಲಸ ಮಾಡಿದೆ. ಏನಕ್ಕೆ ಕುಣ್ಕೊಂಡು ಕುಣ್ಕೊಂಡು ಬಾ ಬಾ ಅಂದ್ರಂತೆ ಮಗಿಗೆ ಹುಷಾರು ತಪ್ಸಕ್ಕೆ ಮಾನ ಮರ್ಯಾದೆ ಇದ್ರೆ ತಾನೇ ಅವ್ರಿಗೆ. ಹಾಕು. ಸರಿ ಸರಿ, ಒಟ್ನಲ್ಲಿ ಬಂದ್ಲಲ್ಲ, ಪಾಪ ಹುಷಾರಾಗಿದ್ದಾನಲ್ವಾ, ನಾನು ಅವನ ಜೊತೆ ಇರ್ಬೇಕು ಸ್ವಲ್ಪ ಹೊತ್ತು.
ನಾ ಏನು ಮಾಡ್ತಿದ್ದಾನೋ ನೋಡ್ತೀನಿ, ನೀನು ಬಾ. ನೋಡಿದ್ರೆ ಅತ್ತೆ, ಅಕ್ಕ ಸುಮ್ಮನೆ ಗಾಬರಿ ಮಾಡ್ಕೋತಾಳೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ. ಅದಕ್ಕೆ ನಾನು ಏನೂ ಹೇಳ್ದೆ ಹೋಗಿದ್ದೆ ಅವಳಿಗೆ. ಈಗ ನೋಡಿ ಹೇಗೆ ಓಡೋಗ್ತಿದ್ದಾಳಂತ. ಸ್ವಲ್ಪ ಹುಷಾರಾಗಿರು ಈ ಟೈಮಲ್ಲಿ ಅಂತ ಹೇಳಿದ್ರೆ ಅವಳು ಕೇಳೋದೇ ಇಲ್ಲ. ಅದಕ್ಕೋಸ್ಕರನೇ ನೇತ್ರ ಹೇಳಿದ್ಲು ಮೊದಲೇನೆ, ಸಾವಿತ್ರಕ್ಕೆ ಯಾವುದೇ ಕಾರಣಕ್ಕೂ ಏನೂ ಹೇಳ್ಬೇಡ, ನೀನು ಹಾಗೆ ಬಾ ಅಂತ. ಅದಕ್ಕೆ ನಾನು ಹಾಗೆ ಹೋಗಿದ್ದು. ಸದ್ಯ ಅವ್ನು ಹುಷಾರಾಗಿ ಆರಾಮಾಗಿದ್ದಾನೆ ಈಗ ಸದ್ಯಕ್ಕೆ. ಅಕ್ಕ ಈ ಥರ ಟೆನ್ಷನ್ ಮಾಡ್ಕೊಂಡ್ರೆ ಹೇಗೆ? ಹೇಳಿದ ಮಾತೇ ಕೇಳಲ್ಲ ಇವಳು. ಗನವ ಹುಸಿ ಹಚ್ಕೊಂಡಿಲ್ಲ ಬಿಡು ಮಗವ. ಹಾಂ ಸರಿ, ನಾನು ಹೋಗಿ ನೋಡ್ತೀನಿ ಇರವ ಹುಸಿ. ನೀನು ಬಾ, ಆಸ್ಪತ್ರೆಗೆ ಹೋಗಿದ್ದು ಬಂದಿದ್ದು ಹೋಗು. ನಾನಾಗಿನ ಮಾಡಿಕೊಂಡು ಊಟ ಮಾಡುವೆ. ಹಾಂ, ಅಡುಗೆ ಮಾಡೋಳು ಸಾವಿತ್ರಿ, ಅವಳು ಪ್ರೇಮಗೂ ಹಾಕೊಡ್ತಾಳೆ, ಇವಳಿಗೆ ಸ್ನೇಹಿತರಿಗೆ. ನೀನು ಹೋಗು, ಬಟ್ಟೆ ಗಿಟ್ಟೆ ಬದಲಾಯಿಸ್ಕೊಂಡು ಸ್ನಾನ ಗಿನ ಮಾಡ್ಕೊ ಬರೋಗು. ಸರಿ ಅತ್ತೆ. ಅತ್ತೆ, ಮಾವ ಹೇಗಿದ್ದಾರೆ ಈಗ? ಏ ಮಂಕ್ ಬಡ್ದ ನಂಗೆ ಕುಂತಂಗೆ ಕುಂತಿರ್ತಾನೆ, ಆಚೆಗೂ ಬರೋಕ್ಕಿಲ್ಲ, ಏನೂ ಇಲ್ಲ. ಆ ರೂಮ್ ಒಳಗೆ ಇರೋದು, ಅಲ್ಲೇ ಉಣ್ಣೋದು, ಅಲ್ಲೇ ತಿನ್ನೋದು, ಅಲ್ಲೇ ಮನೆ ಕೊಡೋದು. ಏನೋ ಒಂಥರ, ಅಯ್ಯೋ ಅದೇನೋ ಅದೇನು ಅಂತಲೇ ಗೊತ್ತಿಲ್ಲ. ಏನು ಅಂತ ಕೇಳಿದ್ರೆ ಹೇಳೋ ಮನುಷ್ಯನೂ ಅಲ್ಲ. ಹೇಳಲಿಲ್ಲ ಅಂದ್ರೆ ನಮ್ಗೆ ಹೆಂಗ ಗೊತ್ತದದು ಹೇಳಿ ನೀನೆ. ನಮೇನಿದ ಋಷಿಗಳ ಕಂಡಿಡಿಯಕ್ಕೆ? ಸುಮ್ಮನಿರು, ಏನು ಅಂತ ಹೇಳಬೇಕು ಇಂಥದ್ದಲ್ಲ ಅಂಥದ್ದು ಅಂತ. ಆ ಆಸ್ಪತ್ರೆಗಾರೆ ಹೋಗದ, ಪ್ರೇಮ ಬರ್ತಾಳೆ ನಡ್ರಿ, ನಿಮ್ಮ ಮಗ ಬರ್ತಾನೆ ನಂದಿಸಂಗಾರೆ ಹೇಳ್ತೀನಿ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಬೇಡ ನನಗೇನೂ ಆಗಿಲ್ಲ ಅಂತಾರೆ. ಸರಿ, ಚೆನ್ನಾಗಿರ್ಬೇಕು ತಾನೇ. ಆಮೇಲೆ ನಿನ್ನೆ ನಿನ್ಗೆ ಭಾರಿ ಅನ್ಯಾಯ ಮಾಡಿಬಿಟ್ಟೆ, ನಿನ್ಬಿಟ್ಟು ನಾನು ನಿನ್ನ ಎಲ್ಲೂ ಹೋಗಿಲ್ಲ, ನನ್ನ ಜೀವ ಇರೋವರೆಗೂ ನಾನು ಇಲ್ಲೇ ಸಾಯಬೇಕು ಅದು ಇದು ಅಂತ ಏನೇನೋ ಮಾತಾಡ್ತಾರೆ. ಅಂಥದ್ದು ಯಾಕವ ಮಾತಾಡ್ಬೇಕು ಈಗ ಸುಮ್ಮ ಸುಮ್ಮನೆ? ಆ ಈಗ ನಮ್ಮದೇ ಇಷ್ಟು ಖಾತೆಗಳಾಗಿ ಕೂತವೆ, ಅದ್ರ ಜೊತೆಗೆ ಇವನ್ದೊಂದು ನಮಗೆ ರಾಮಾಯಣ. ಸುಮ್ಮನಿರತ್ತಾಗೆ ಎಲ್ಲ ಹೋಯ್ತಿದ್ದ ಇಷ್ಟು ವರ್ಷ, ಸುಮ್ಮನೆ ಹೋಗಕ್ಕಾರ ಹೋಗೋಣ. ಏನತ್ತೆ ನೀವು, ಪಾಪ ಮಾವ ಅಷ್ಟು ಬೇಜಾರಲ್ಲಿ ನಿಮ್ಮ ಹತ್ರ ಹೇಳ್ಕೊಂಡ್ರೆ ನೀವು ಹಿಂಗೆ ಮಾತಾಡೋದು? ಆಯಿತು ಬಿಡಿ, ನೋಡೋಣ, ನಾನು ಆಮೇಲೆ ಒಂದ್ಸತಿ ಮಾತಾಡಿಸ್ತೀನಿ. ಏನಾದರೂ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದ್ರೆ ಕರ್ಕೊಂಡು ಹೋಗ್ತೀನಿ. ಅಷ್ಟು ಮಾಡವ, ಅಷ್ಟು ಮಾಡು. ಅವ್ರು ನಿನ್ನ ಮಾತನ್ನ ಕೇಳೋದು, ಇನ್ನು ಯಾರ ಮಾತು ಕೇಳೋಕ್ಕಿಲ್ಲ. ಹೋಗಿ ಮೊದಲು ಸ್ನಾನ ಮಾಡ್ಕೊಬರೋಕು, ಆಸ್ಪತ್ರೆಯಿಂದ ಬಂದ್ವಿ, ನಾನು ಹೋಗಿ ನೋಡ್ತೀನಿ ಅವಳನ್ನ. ಸರಿ ಅತ್ತೆ. ಮಾವಂಗೆ ಏನಾಗಿದೆ ಏನಾಗಿದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಯಾಕೆ ಹಿಂಗೆ ಆಡ್ತಿದ್ದಾರೆ ಈ ಮಾವ? ಛೇ, ಗೊತ್ತಾಯ್ತಲ್ವಾ, ಅವ್ರ ಅವ್ರ ಹತ್ರ ಮಾತಾಡಿದ್ರು ಕಾವೇರಿ ಅತ್ತೆ ಅಂತ. ಆಯ್ತು, ಸುಮ್ಮನೆ ಆಗ್ಬೇಕೀಗ. ಅದನ್ನ ಬಿಟ್ಟು ಅದನ್ನೇ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಆಗುತ್ತಾ? ಏನು ಮಾಡೋಕ್ಕಾಗುತ್ತೆ? ಅವ್ರು ಯಾಕೆ ಹೀಗೆ ಆಗಿದ್ದಾರೆ ಏನು ಅಂತಾನೂ ಗೊತ್ತಾಗ್ತಿಲ್ಲ. ಈ ಪಿಂಕಿ ಬೇರೆ, ಛೇ, ನನಗೆ ಒಂದೊಂದಲ್ಲ ತಲೆನೋವು. ಇವ್ರನ್ನೆಲ್ಲ ಸರಿ ಮಾಡು ಅಂತಾನೆ ಮಾವನ್ ಮಾತಾಡಕ್ಕೆ ಹೋದ್ರೆ, ಮಾತಾಡ್ಸಕ್ಕೆ ಹೋದ್ರೆ ಇದನ್ನೆಲ್ಲ ನಾನು ಹೆಂಗೆ ಸರಿ ಮಾಡಿಸ್ಲಿ? ನಾನು ಹೆಂಗೆ ಸರಿ ಮಾಡೋಕ್ಕಾಗುತ್ತೆ? ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಏನಾದರೂ ಮಾಡ್ಕೊಳ್ಳಿ. ಛೇ, ಅಲ್ಲ ಕಣವ, ಆ ಮೊಗಿಗೆ ಹುಷಾರಿಲ್ಲ ಅಂತ ನಮ್ಗೊಂದು ಮಾತು ಹೇಳ್ಬೇಡ್ವಾ ನೀನು? ಆ ನಮ್ಗೇನು ಬೇಜಾರಾಕಿಲ್ವ ಹೇಳು?
ಸರಿ ಬಿಡು, ನೀನು ಎರಡು ದಿನ ಅಡ್ಮಿಟ್ ಮಾಡ್ಕೊಂಡಿದ್ದಂತಲ್ಲ, ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಕತೆ? ಏನವ ಕತೆ? ಒಂದು ಮಾತು ಹೇಳೋಣ ಮಾಡೋಣ ಅನ್ನಕ್ಕಿಲ್ವಲ್ಲ ನೀನು? ಅಲ್ಲ ನೇತ್ರ, ಪಾಪ ಹುಷಾರಿಲ್ಲ ಅನ್ನೋದನ್ನ ಮುಚ್ಚಿಡ್ಬೇಕಾ ಹೇಳು? ನಮ್ಮ ಹತ್ರ ಹಾಂ ಅವನ ಮೇಲೆ ಪ್ರಾಣನೇ ಇಟ್ಕೊಂಡಿದೀವಿ, ನೀ ನಮಗೂ ಭಯ ಆಗುತ್ತಲ್ವಾ? ನೀನು ಯಾಕೆ ಹೀಗೆ ಮಾಡ್ತೀಯ ನೀನು? ನನಗೆ ಗೊತ್ತು ಅದಕ್ಕೆ ನಿಮಗೆ ಇವನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ರೆ ನೀವು ಅಂತ, ಅದಕ್ಕೋಸ್ಕರ ನಿಮ್ಗೆ ಹೇಳ್ಬೇಡ ಅಂದಿದ್ದು. ನೋಡಿ, ನೀವೀಗ ಐದು ತಿಂಗಳು ಪ್ರೆಗ್ನೆಂಟು, ಸ್ವಲ್ಪ ಹುಷಾರಾಗಿ ಓಡಾಡಬೇಕು, ಹುಷಾರ್ ಹುಷಾರಾಗಿರ್ಬೇಕು ನೀವು. ನೀವು ಈ ಥರ ಯೋಚನೆ ಮಾಡ್ಕೊಂಡು ಸಣ್ಣ ಪುಟ್ಟದಕ್ಕೆಲ್ಲ ಟೆನ್ಷನ್ ಮಾಡ್ಕೊಂಡು ಏನಾದರೂ ಆದರೆ ಏನು ಮಾಡೋದು ಹೇಳಿ? ಸ್ವಲ್ಪ ಹುಷಾರಾಗಿರೋದನ್ನ ಕಲ್ತ್ಕೊಳ್ಳಿ. ಅದಕ್ಕೆ ಅದೊಂದೇ ಕಾರಣಕ್ಕೆ ನಾನು ಹೇಳಲಿಲ್ಲ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನೋಡಿ ಎಷ್ಟು ಗಾಬರಿ ಮಾಡ್ಕೊಂಡು ಓಡ್ ಬಂದಿದ್ದೀರಾ ಅಂತ ಕೆಳಗಡೆಯಿಂದ. ಯಾರು ಹೇಳಿದ್ರು ನಿಮಗೆ ಹಿಂಗೆ ಬರೋಕ್ಕೆ? ಅಯ್ಯೋ ಆಯ್ತು ಬಿಡು, ಏನೂ ಇಲ್ಲ. ನನಗೆ ಪಾಪ ನೋಡಬೇಕು ಅನ್ನಿಸ್ತು, ಅದಕ್ಕೆ ಬಂದೆ. ನೋಡು ಹೆಂಗೆ ಸುಮ್ಮನೆ ಕೂತಿದ್ದಾನಂತ ಗುಮ್ಮನ್ ಥರ. ಮುಕ್ತಲ್ ಕಳೆನೇ ಹೋಗದೆ, ಮೊಗ ಹೆಂಗಾಗದ್ ನೋಡವ, ಹೆಂಗಾಗದೆ ಎರಡು ದಿನಕ್ಕೆ ಯಾ ಸ್ವರ್ಗ ಹೋಗಿ ನಿಂತದೆ. ಹಾಂ, ಎಷ್ಟು ಚೆನ್ನಾಗಿತ್ತು ಇಲ್ಲಿ ಗುಂಡ್ಕೊಂಡಕ್ಕೆ. ಹಾಂ, ಎರಡು ದಿನಕ್ಕೆ ಹಿಂಗೆ ಮಾಡ್ಕೊ ಬಂದಿದ್ಯಲ್ಲ ನೇತ್ರ ಮೊಗವ. ಏನು ಮಾಡ್ಲಮ್ಮ, ನಾನೇನು ಹೇಳಿದ್ನ ಇವನಿಗೆ ಹಿಂಗಾಗು ಅಂತ? ಏ ಅವ್ನು ನನ್ನ ಎಷ್ಟು ಹೊಟ್ಟೆ ಉರ್ಸೋನೆ ನಿನ್ಗೇನು ಗೊತ್ತು, ಸುಮ್ಮನಿರು. ಆಯ್ತು, ನಿನಗೂ ನಿದ್ದೆ ಇಲ್ವಂತೆ? ಹಾಂ ಸಾವಿತ್ರಿ, ಅಡುಗೆ ಮಾಡಿದ್ದಲ್ಲ, ಈ ಕೂಡ ಊಟ ಮಾಡ್ಕೊಂಡು ಮನೆ ಕೊಳ್ಳಿ ಒಂದು ಸ್ವಲ್ಪ ತೋಳು. ಮಗಿಗೆ ಹಾಲು ಕುಡಿಸ್ಬಿಟ್ಟು ನೀನು ಊಟ ಮಾಡ್ಬಿಟ್ಟು ಮನಿಕವ ಮನಿಕೋ. ಹೌದಮ್ಮ, ನನಗೂ ನಿದ್ದೆ ಇಲ್ಲ, ನಿದ್ದೆ ಮಾಡಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.